ಪ್ರತ್ಯೇಕ ದೇಶದ ಕೂಗೆತ್ತಿರುವ ಡಿ ಕೆ ಸುರೇಶ್ ವಿರುದ್ಧ ಬಿಜೆಪಿ ನಾಯಕರು ಕೆಂಡ ಕಾರ್ತಿದ್ದಾರೆ. ಸಂಸತ್ತಿನಲ್ಲೂ ಸದ್ದು ಮಾಡ್ತಾ ಇದೆ. ಇನ್ನೊಂದು ಕಡೆ ಬಿಜೆಪಿ ಅಸ್ತ್ರಕ್ಕೆ ಕೌಂಟರ್ ಕೊಡೋದಕ್ಕೆ ಕಾಂಗ್ರೆಸ್ ಸಜ್ಜಾಗಿದೆ. ಕೇಂದ್ರ ಸರ್ಕಾರದ ವಿರುದ್ಧ ದೆಹಲಿಯಲ್ಲಿ ಪ್ರತಿಭಟಿಸೋದಕ್ಕೆ ಮುಂದಾಗಿದ್ದಾರೆ.
ಪ್ರತ್ಯೇಕ ರಾಷ್ಟ್ರಕ್ಕೂ ಕೂಡ ನಾವು ಬೇಡಿಕೆಯನ್ನ ಇಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯನ್ನ.
ಫೆಬ್ರವರಿ ಏಳರಂದು ದೆಹಲಿಯಲ್ಲಿ ಕಾಂಗ್ರೆಸ್ ಪ್ರತಿಭಟನೆ. ಸಂಸದ ಡಿ ಕೆ ಸುರೇಶ್ ಹೇಳಿಕೆ ವಿರುದ್ಧ ಬಿಜೆಪಿ ಸಿಡಿಮಿಡಿ.
ಪ್ರತ್ಯೇಕ ರಾಷ್ಟ್ರಕ್ಕೂ ಕೂಡ ನಾವು ಬೇಡಿಕೆಯನ್ನ ಇಡಬೇಕಾದಂತ.
ಕಾಂಗ್ರೆಸ್ ಸಂಸದ ಡಿ ಕೆ ಸುರೇಶ್ ಆಡಿರೋ ಪ್ರತ್ಯೇಕ ರಾಷ್ಟ್ರದ ಮಾತು ರಾಜಕೀಯದಲ್ಲಿ ದೊಡ್ಡ ಕಿಚ್ಚು ಹೊತ್ತಿಸಿದೆ. ಸಂಸದರ ಹೇಳಿಕೆಯನ್ನೇ ಅಸ್ತ್ರ ಮಾಡಿಕೊಂಡ ಬಿಜೆಪಿ ನಾಯಕರು ಕಾಂಗ್ರೆಸ್ ವಿರುದ್ಧ ಮುಗಿಬೀಳ್ತಿದ್ದಾರೆ. ಇದಕ್ಕೆ ತಿರುಗೇಟು ಕೊಡ್ತಿರೋ ಕಾಂಗ್ರೆಸ್ ಪ್ರತಿಭಟನೆ ಬಾಣ ಬಿಟ್ಟಿದ್ದು ಬಿಜೆಪಿಗೆ ಟಾಂಗ್ ಕೊಡಲು ಸಜ್ಜಾಗಿದೆ.
ಸರ್, ಏಳನೇ ತಾರೀಕು ಪ್ರತಿಭಟನೆ ತಾವುಗಳು ಪಾಲ್ಗೊಳ್ತೀರಾ ಸರ್? ದೆಹಲಿ ದೆಹಲಿ ಪ್ರತಿಭಟನೆ ಸರ್, ಏಳನೇ ತಾರೀಕು ಪಾಲ್ಗೊಳ್ತೀರಾ?
ಹೌದು, ನಾನು ಪಾಲ್ಗೊಳ್ತೀನಿ.
ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳ ಸಮೇತ
ತಮ್ಮರಾಯ್ ನಿಂಬುನಿ ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡಿ ಎಕರೆಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ನಾವೆಲ್ಲ ನೂರ ಮೂವತ್ತ ಆರು ಪ್ಲಸ್ ಎರಡು ನೂರ ಮೂವತ್ತೆಂಟು ಶಾಸಕರು, ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು, ನಾವೆಲ್ಲ ಆರನೇ ತಾರೀಕು ರಾತ್ರಿ ದೆಹಲಿಗೆ ತಲುಪಿ ಏಳನೇ ತಾರೀಕು ಬೆಳಗಡೆ ನಾವೆಲ್ಲ ದೆಹಲಿಲಿ ನಮ್ಮ ಪ್ರತಿಭಟನೆಯನ್ನ ವ್ಯಕ್ತಪಡಿಸಬೇಕು.
ಫೆಬ್ರವರಿ ಏಳರಂದು ದೆಹಲಿಯಲ್ಲಿ ಕಾಂಗ್ರೆಸ್ ಶಾಸಕರು ಪ್ರತಿಭಟನೆ ನಡೆಸಲಿದ್ದಾರೆ. ನಿಮ್ಮ ಡೋಂಗಿತನ ನಾಟಕಕ್ಕೆ ರಾಜ್ಯದ ಜನ ಚೀಮಾರಿ ಹಾಕ್ತಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಅಶ್ವಥ್ ನಾರಾಯಣ್ ವಾಗ್ದಾಳಿ ನಡೆಸಿದ್ರು. ಕೈ ಶಾಸಕರಿಂದ ಪ್ರತಿಭಟನೆ ಹಾಸ್ಯಾಸ್ಪದ ಅಂತ ಸುನಿಲ್ ಕುಮಾರ್ ಕಿಡಿಕಾರಿದ್ರು.
ದೇಶ ಕಟ್ಟೋ ಕೆಲಸ ಅಂದ್ರೆ ಇವರು ಒಡೆಯೋ ಕೆಲಸದಲ್ಲಿರುವಂತಹ ಈ ಕಾಂಗ್ರೆಸ್ಸಿಗರಿಗೆ ಇನ್ನೂ ಜನ ಇದನ್ನ ಸಹಿಸ್ಕೊಳ್ಳಲ್ಲ. ಚೀಮಾರಿ ಹಾಕಿ ಇವ್ರನ್ನ ಇನ್ನೂ ಯಾವ ಒಂದು ನೆಲೆಯಲ್ಲೂ ಇರದ ರೀತಿಯಲ್ಲಿ ಕಾಂಗ್ರೆಸ್ ಮುಕ್ತ ಆಗೋ ರೀತಿಯಲ್ಲಿ ಜನನೇ ನಿಶ್ಚಯ ಮಾಡ್ತಾರೆ. ಡಿ ಕೆ ಸುರೇಶ್ ಮೇಲೆ ಈ ಒಂದು ಮುಖ್ಯಮಂತ್ರಿಗಳು ಕಾನೂನು ಪರಿಪಾಲನೆ ಇದ್ರೆ ತಕ್ಷಣ ಇವ್ರ ಮೇಲೆ ಕ್ರಮ ವಹಿಸಬೇಕು.
ಡಿ ಕೆ ಶಿವಕುಮಾರ್ ಅವರು ತನ್ನ ರಾಜಕೀಯ ಶಕ್ತಿ ಪ್ರದರ್ಶನಕ್ಕೋಸ್ಕರ ಶಾಸಕರನ್ನ ಡೆಲ್ಲಿ ಕರ್ಕೊಂಡು ಹೋಗುವಂತ ಪ್ರಯತ್ನವನ್ನ ಒಂದು ರಾಜಕೀಯ ಷಡ್ಯಂತ್ರ ಇದರಲ್ಲಿ ನಡೀತಾ ಇದೆ ಅಂತ ನಂಗೆ ಅನ್ನಿಸ್ತಾ ಇದೆ. ತನ್ನ ಹೈಕಮಾಂಡಿನ ಮುಂದೆ ತನ್ನ ಜೊತೆಗೆ ನೂರ ಮೂವತ್ತೈದು ಜನ ಶಾಸಕರಿದ್ದಾರೆ ಎನ್ನುವಂತ ಒಂದು ಶಕ್ತಿ ಪ್ರದರ್ಶನವನ್ನು ಮಾಡ್ತಾ ಮುಂದೆ ಎಲ್ಲೋ ಒಂದು ಕಡೆ ಇನ್ಯಾವುದೋ ಅಧಿಕಾರದ ಕುರ್ಚಿಗೋಸ್ಕರ ಹೈಕಮಾಂಡಿನ ಮುಂದೆ ಪೆರೇಡ್ ಮಾಡುವಂತ ಪ್ರಯತ್ನ ರಾಜ್ಯದ ಹಿತಕ್ಕಿಂತ ಹೆಚ್ಚಾಗಿ ಸ್ವಹಿತ ಇದರಲ್ಲಿದೆ ಅಂತೇಳಿ ನಂಗೆ ಮೇಲ್ನೋಟಕ್ಕೆ ಅನ್ನಿಸ್ತಾ ಇದೆ.
ಇದೇ ತಿಂಗಳು ಏಳನೇ ತಾರೀಕು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವೇ ಇನ್ನೂರ ಇಪ್ಪತ್ತೆರಡಕ್ಕೂ ಹೆಚ್ಚು ತಾಲೂಕುಗಳನ್ನು ಬರಗಾಲ ಪೀಡಿತ ಅಂತ ಘೋಷಣೆ ಮಾಡಿದ್ರೂ ಕೂಡ ಕುಡಿಯೋ ನೀರಿನ ಸಮಸ್ಯೆಯೂ ಸೇರಿದಂತೆ ಬರ ಪರಿಹಾರದ ಯಾವುದೇ ಕ್ರಮವನ್ನು ಕೈಗೊಳ್ಳದೇ ಇರೋದ್ರ ಬಗ್ಗೆ ನಮ್ಮ ಶಾಸಕರು, ಅದು ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ರೈತ ವಿರೋಧಿ ನೀತಿಯ ವಿರುದ್ಧ ಗಾಂಧಿ ಪ್ರತಿಮೆಯ ಮುಂದೆ ವಿಧಾನಸೌಧದ ಹತ್ರ ಇರ್ತಕ್ಕಂಥ ಗಾಂಧಿ ಪ್ರತಿಮೆಯ ಮುಂದೆ ಪ್ರತಿಭಟನೆಯನ್ನ ಮಾಡ್ತಾರೆ, ಹೋರಾಟವನ್ನ ಮಾಡ್ತಾರೆ.
ಕನಕಪುರದ ಬಂಡೆ ಒಡೆದಷ್ಟು ಸುಲಭ ಅಲ್ಲ ದೇಶ ಒಡೆಯುವುದು. ಈಗಾಗಲೇ ಕಾಂಗ್ರೆಸ್ ಪಕ್ಷ ನಾಲ್ಕು ಭಾಗವಾಗಿ ದೇಶ ಒಡೆದಿದೆ ಅಂತ ಸಂಸದ ಡಿಕೆ ಸುರೇಶ್ ಹೇಳಿಕೆಗೆ ಬಿಜೆಪಿ ಶಾಸಕ ಯತ್ನಾಳ್ ಕಿಡಿಕಾರಿದ್ದಾರೆ.
ಕನಕಪುರ ಬಂಡೆಯನ್ನು ಒಡೆದಂಥವ್ರು ದೇಶವನ್ನು ಹೊಡಿಬೇಕತ್ತಾರೆ. ಅದು ಕನಕಪುರ ಬಂಡೆ ಒಡೆದಷ್ಟು ಸರಳ ಅಲ್ಲ ದೇಶ ಹೊಡಿದು. ಕಾಂಗ್ರೆಸ್ಸು ಭಾರತವನ್ನು ಈಗಾಗಲೇ ಮೂರು ನಾಲ್ಕು ಭಾಗ ಮಾಡಿದೆ. ಒಂದು ಭಾಗ ಪಾಕಿಸ್ತಾನ, ಒಂದು ಭಾಗ ಬಾಂಗ್ಲಾದೇಶ, ಒಂದು ಭಾಗ ಚೀನಾಕ್ಕೆ ಬಿಟ್ಟುಕೊಟ್ಟಿದ್ದಾರೆ.
ಇತ್ತ ಸಂಸದ ಡಿಕೆ ಸುರೇಶ್ ವಿರುದ್ಧ ಪ್ರಕರಣ ದಾಖಲಿಸುವಂತೆ ಬಿಜೆಪಿ ಮುಖಂಡ ಪಿ ವಿಕಾಸ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. Bureau report, T V nine.